ಚಲಪತಿ ಸರ್, ಈಗ ಇಂಥ ಕೇಸ್ಗಳಲ್ಲಿ ಒಂದು ಶಿಕ್ಷೆ ಭಯ ಇರಬೇಕು, ಶಿಕ್ಷೆ ಜಾಸ್ತಿನೂ ಇರಬೇಕು. ನೀವಾಗಲೇ ಹೇಳ್ತೀರ ಅಂಥವ್ರು ಕೈ ತೆಗೆದು ಬಿಡಬೇಕು ಅಂತ ನೀವು ಹೇಳ್ತಾ ಇದ್ದೀರಿ. ಆ ಥರದ್ದೊಂದು ಕಾನೂನು ಅಮೆಂಡ್ಮೆಂಟೇ ನಡೆದು ಹೋಗ್ಬಿಡಲಿ ಬಟ್ ಆ ಥರದ್ದು ಎಕ್ಸ್ಟ್ರೀಮ್ ಆಗಬಹುದೇನೋ ನನಗೆ ಗೊತ್ತಿಲ್ಲ.
ಮಾಡಬೇಕು.
ಅಥವಾ ಇಂಥವ್ರಿಗೆ ನಾನು ಕೇಳ್ತೀನಿ ಸರ್ ನಿಮ್ಮನ್ನು, ಚೀಟಿಂಗ್ ಮತ್ತು ರಾಬ್ರಿ ಇಂಥ ಕೇಸ್ಗಳಲ್ಲಿ ಯಾರಿಗೂ ಹತ್ತು ಲಕ್ಷ ಮೋಸ ಮಾಡಿರ್ತಾರೆ, ನೀವೇನೋ ಒಂದು ಹತ್ತು ಸಾವಿರ ರೂಪಾಯಿ ಹಾಕಿಬಿಡಿ ನಿಮ್ಗೆ ಇಪ್ಪತ್ತು ಸಾವಿರ ಮಾಡಿಕೊಡ್ತೀನಿ ಅಂತಾರೆ, ಒಂದು ಲಕ್ಷ ಕೊಟ್ಟರೆ ಎರಡು ಲಕ್ಷ ಅಂತಾರೆ. ಈ ಚೀಟ್ ಚಿಟ್ ಫಂಡ್ಗಳು ಅದರಲ್ಲಿ ಚೀಟ್ ಮಾಡ್ತಾರೆ. ಸೊ ಇಂಥವ್ರಿಗೆಲ್ಲ ನೋಡಿದ್ರೆ ಆರಾಮಾಗಿ ಬೇಲ್ ತೊಗೊಂಡು ಓಡಾಡ್ತಿರ್ತಾರೆ. ಎರಡು ಮೂರು ದಿನ ಇವರೇನು ಚಿಟ್ಟು ಫಂಡು ಲಾಸ್ ಆದ ತಕ್ಷಣ ಜನ ಎಲ್ಲ ಮನೆ ಮುಂದೆ ಬಂದು ಜಗಳ ಮಾಡಿದ್ದು ಮಾಡಿದ್ದೆ, ಹಿಡ್ಕೊಂಡು ಹೊಡೆದಿದ್ದು ಹೊಡೆದಿದ್ದೆ, ಅವ್ರು ಪರಾರಿಯಾಗಿರ್ತಾರೆ. ಆಮೇಲೆ ಬಂದರೆ ಆರಾಮಾಗಿರ್ತಾರೆ, ಕೋರ್ಟ್ ನೋಡ್ಕೊಡ್ತೀನಿ ಹೋಗು ಅಂತ. ರಿಜಿಸ್ಟ್ರೇಷನ್ ಮಾಡ್ಕೊಂಡಿರಲ್ಲ, ಎಂಥದ್ದು ಇರಲ್ಲ. ಮೋಸ ಮಾಡೋರೆಲ್ಲ ಹಿಂಗೆ ಓಡಾಡಬೇಕಾದ್ರೆ ಕಷ್ಟಪಟ್ಟು ಸಂಪಾದನೆ ಮಾಡಿರುವವನ ಸಂಕಟವನ್ನು ಕೇಳುವವರು ಯಾರು?
ಒಳ್ಳೆ ಪ್ರಶ್ನೆ ಇದು. ನೋಡಿ, ಐದರ್ ಚೀಟಿಂಗ್ ಅಥವಾ robbery ಇರ್ಬೋದು, ಡಕಾಯಿತಿ ಇರ್ಬೋದು, ಈ ಎಲ್ಲರೂ ಮೊದಲು ಮೊದಲು ಮಾಡಬೇಕಾದ್ರೆ ಒಂಚೂರು ಭಯ ಇರುತ್ತಷ್ಟೇ.
robbery,
ಅವ್ರು ಏನೋ ನನ್ನಂಥವ್ರು ಯಾರೋ ಒಬ್ರು ಕೈನಲ್ಲಿ ಸಿಕ್ಕಿ ಒಂದು ಹದಿನೈದು ದಿವಸ ಒಂದು ತಿಂಗಳು ಜೈಲಿನಲ್ಲಿ ಇದ್ದು ಬಂದ್ಬಿಟ್ರೆ, ಜೈಲಿಗೆ ಹೋಗಿದ ತಕ್ಷಣ ಅವ್ರು ಎಷ್ಟು ಎಕ್ಸ್ಪರ್ಟ್ಸ್ ಆಗ್ಬಿಡ್ತಾರೆ ಅಂದರೆ, all jails are an advanced university of criminal acts. ಅಲ್ಲಿ ಹೆಂಗೆ ಅವರು ಎಜುಕೇಟ್ ಆಗ್ತಾರೆ ಅಂದರೆ, ಅಲ್ಲಿ ಅಲ್ಲಿ ಸಿಗುವಂಥ ಒಂದು ಒಂದು ಆ ಒಂದು ವಿದ್ಯೆ
ಏಕ್ದಮ್ ನರ್ಸರಿಯಿಂದ ಅವ್ನು ಪಿ ಎಚ್ ಡಿಗೆ ಹೋಗ್ಬಿಡ್ತಾನೆ ಅಲ್ಲಿ. ಏಕ್ದಮ್ ಅಲ್ಲಿ ಮಧ್ಯದಲ್ಲಿ ಯಾವ ಕ್ಲಾಸ್ ಓದೋ ಅವಶ್ಯಕತೆ ಇಲ್ಲ,
Oh, yes. ಬೇಕಾಗಿಲ್ಲ. ಅಲ್ಲಿ it is an advanced university. ಒಂದು ಸಾರ್ತಿ ಜೈಲ್ಗೆ ಹೋಗಿ ಬಂದ್ಮೇಲೆ ಅವ್ನಿಗೆ ಎಷ್ಟು ಧೈರ್ಯ ಬರುತ್ತೆ ಅಂದರೆ, ಏ ಬಿಡೋ ಇಷ್ಟೇ ತಾನೇ ಮರ್ಡರ್ ಮಾಡಾಕ್ತೀನಿ, ಏನು ಸುಮ್ಮನೆ ಹೋಗಿ ಮಾಡಿದ್ರೆ ಹೆಂಗೆ ನಮ್ಮ ಲಾಯರ್ ಅವರೇ ಮೂರು ತಿಂಗಳು ಬಿಡಿಸ್ತಾರೆ ಬಿಡೋ, ಎರಡು ತಿಂಗಳು ಬಿಡಿಸ್ತಾರೆ, ಏನಂತೆ ಏನು ಮಾಡೋಕ್ಕೂ ಆಗೋದಿಲ್ಲ. This is the tendency. ಈ ಒಂದು ಇದಕ್ಕೆ ನಮ್ಮ ಸೂಕ್ತವಾದ ಕಾನೂನನ್ನು ತರಬೇಕು. ಇದೇ ನೋಡಿ, ಬೇರೆ ದೇಶಗಳಲ್ಲಿ ಇದು ಈ ಥರ ನಡೆಯೋದಿಲ್ಲ. ಒಂದು ಒಂದು ಸಣ್ಣ ಎಕ್ಸಾಂಪಲ್ ಹೇಳ್ಬಿಡ್ತೀನಿ. ಈಗ ನಮ್ಮ ಒಂದು ನಮ್ಮ I P C ಬರೆದಿದ್ದು ಲಾರ್ಡ್ ಮೆಕಾಲೆ. ಲಂಡನ್ಗೆ ಅಂದರೆ ಬ್ರಿಟಿಷರ್ಸ್ಗೂ ಅವನೇ ಈ ಸಿಸ್ಟಮ್ ಬರೆದಿದ್ದು, ಕ್ರಿಮಿನಲ್ ಲಾ ಸಿಸ್ಟಮ್. ನಮಗೆ Prosecution should prove beyond doubt that is an accused ಅಂತ. ಅವನು ಈ ಕೃತ್ಯ ಮಾಡಿದಾನೆ, ಈ ಕೃತ್ಯ ಎಸಗಿದಾನೆ ಅಂತ ಪ್ರಾಸಿಕ್ಯೂಷನ್ ಪ್ರೂವ್ ಮಾಡಬೇಕು ಅಂತ. ಅದೇ ವ್ಯವಸ್ಥೆ, ಅದೇ ಕ್ರಿಮಿನಲ್ ಲಾ ಅವನು ಬರೆದ ಯು ಕೆಗೆ ಬರೆದಾಗ ಅವನು it is the the accused should prove beyond doubt that is an accused ಅಂತ ಮಾಡಬೇಕು ಅಂತ ಬರೆದ. ಯಾಕಂದ್ರೆ ಅಂದರೆ ನಮ್ಮ ನಮ್ಮ ಭಾರತೀಯ ಆ ಒಂದು ಆ ಕಾಲಕ್ಕೇನೆ ಇದು ನಡೆದಿರೋದು ಸಾವಿರದ ಎಂಟುನೂರ ಐವತ್ತೇಳು, ಐವತ್ತೆಂಟು, ಐವತ್ತೊಂಬತ್ತು, ಅರವತ್ತನೇ ಇಸ್ವಿಗೆ ಅದನ್ನು ಕಾನೂನು ತರ್ತಾನೆ. ನಮ್ಮ I P C pass ಆಗಿರೋದೇ ಬ್ರಿಟಿಷ್ ಪಾರ್ಲಿಮೆಂಟಲ್ಲಿ. ಸೊ ಆ ಒಂದು ಆ ಒಂದು ಆ ಒಂದು ಆ ಕಾನೂನಿನ ಲೀನಿಯನ್ಸ್ ಏನಿದೆ ಇದೆಲ್ಲ ಇಷ್ಟೆಲ್ಲ ಅಗ್ರೆಸಿವ್
ಈಗ ನಾನು ಇನ್ನೊಂದು ಕೇಳಿ ಸರ್, ಈಗ ಇವ್ರನ್ನ ಯಾಕೆ ಸರ್ ಇನ್ನೂ ಇಪ್ಪತ್ನಾಲ್ಕು ಗಂಟೆ, ಇಪ್ಪತ್ತೆಂಟು ಗಂಟೆ, ಮೂವತ್ತು ಗಂಟೆ ಎಷ್ಟು ಸಮಯ ಬೇಕಾಗ್ಬೋದು ಸರ್ ಇಂಥ ಕೇಸ್ಗಳನ್ನ ನಾವು ಟ್ರೇಸ್ ಮಾಡೋಕ್ಕೆ? ಜನ ಕೇಳ್ತಾರಪ್ಪ ಈಗ.
ನೋಡಿ, ಅದನ್ನು it is so well planned, well planned.
Okay, ಹ್ಞೂ ಹ್ಞೂ
ನನ್ನ ಅನಿಸಿಕೆ ಈ ಈ ಕಂಪನಿಯವರು ಇದಕ್ಕೆ ಸಾಥ್ ಕೊಟ್ಟಿದ್ದಾರೆ ಅಂತ ನನ್ನ ಅನಿಸಿಕೆ.
ಹ್ಞೂ ಓಕೆ, ಹ್ಞೂ ಎಕ್ಸ್ ಎಂಪ್ಲಾಯ್ ಆಗಿರಬಹುದು, ಹಾಲಿ ಇರಬಹುದು, ಯಾರಾದರೂ ಇರಬಹುದು.
ಸತ್ಯ ಏನು ಅಂತ ಗೊತ್ತಿಲ್ಲ. ಏ ಇರ್ಬೋದು, ಯಾರಾದರೂ ಇರ್ಬೋದು.
ಓಕೆ, ಹ್ಞೂ ಹ್ಞೂ
ಯಾಕೆ ಅಂದರೆ ನೋಡಿ, ಒಂದು ಇವರು ಆ ಒಂದು ಸಿಸ್ಟಮ್ ಎಲ್ಲ ಆ ರೋಡನ್ನು ಇವರು, ಈಗ ನಾನೇ ಆ ಪೊಸಿಷನಲ್ಲಿ ಇದ್ದಿದ್ರೆ ನಾನು ಅವ್ರು ಹೇಳಿದ್ರು ಹಾಂ ನಡಿಯಪ್ಪ ಪೊಲೀಸ್ ಸ್ಟೇಷನ್ ನಡಿ ಅಥವಾ ನಮ್ಮ ಹೆಡ್ ಆಫೀಸ್ಗೆ ನಡಿ, ಅಲ್ಲಿ ಬಂದು ನೀನು ಏನು ಬೇಕಾದ್ರೂ ಮಾಡ್ಕೋ, ನಮ್ಮ ಬಾಸ್ ಇದ್ದಾರೆ.
ಹ್ಞೂ ಹ್ಞೂ ಗನ್ ಪಾಯಿಂಟಲ್ಲಿ ಇಟ್ಬಿಟ್ಟಿದ್ರೆ, ಗನ್ ಪಾಯಿಂಟ್ ಇಟ್ಟಿದ್ರೆ ಏನು ಮಾಡ್ಬಿಡ್ತಿದ್ರಿ?
ವಾಟ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಏನು ಗನ್ ಪಾಯಿಂಟ್ ಆದರೆ
ಹ್ಞೂ ಗನ್ ಪಾಯಿಂಟ್ ಸರ್, ಸಾಯಿಸ್ಬಿಡ್ತಾನನ್ನ.
ಸ
ಅಲ್ಲಿ ಡ್ರೈವ್ ಮಾಡದಿದ್ರೆ ಅಂದ್ರೆ ಹೈಜಾಕ್ ಮಾಡಿದಾನೆ ಗಾಡಿ, ಡ್ರೈವರ್ ಮಾತ್ರ ಕೂರಿಸ್ಕೊಂಡಿದ್ದಾನೆ, ಇದ್ದವ್ರನ್ನ ಬೇರೆ ಇನ್ನೋವಾ ಕೂರಿಸ್ಬಿಟ್ಟ ಅಂತ ಸ್ಟೋರಿ.
ನೋಡಿ, ನೀವು ಅಶೋಕ ಪಿಲ್ಲರಿಂದ Jayanagar police station ಎಷ್ಟು ದೂರ ಇದೆ?
Dairy circle. ಹ್ಞೂ Siddapura Siddapura Wilson Garden, correct.
ಬೇಡ. Wilson Garden police station Wilson Garden police station ಎಷ್ಟು ದೂರ ಇದೆ?
ಹ್ಞೂ
ಈ ನೀವು ಡೈರಿ ಸರ್ಕಲ್ಗೆ ಹೋಗ್ಬೇಕಾದ್ರೆ ವಿಲ್ಸನ್ ಗಾರ್ಡನ್ ಪ ಪಕ್ಕದ ರೋಡ್ನಲ್ಲೇ ಹೋಗ್ಬೇಕು.
ಹ್ಞೂ ಹ್ಞೂ
ಸೀದಾ ಲೆಫ್ಟಿಗೆ ತಿರ್ಗಿಸಲ್ಲಿ ನಿಂತಿದ್ರೆ ಏನಾಗಿರೋದು?
ಹ್ಞೂ
ಸರ್, ಇವ್ರು ಯಾರೋ ಬಂದಿದ್ದಾರೆ, ಅವ್ರು ಏನು ಬೇಕಾದ್ರೂ ಚೆಕ್ ಮಾಡಲಿ, ನಿಮ್ಮ ಮುಂದೆ ಮಾಡಲಿ ಅಂತ ನಿಲ್ಲಿಸಿದ್ರೆ, ಪೊಲೀಸ್ ಸ್ಟೇಷನ್ ಮುಂದೆ ಹೋಗಿದ್ರೆ ಈ ಅಫೆನ್ಸೇ ನಡೀತಿರಲಿಲ್ಲ.
ಹ್ಞೂ ಹ್ಞೂ
ಇದು that should be trained.
ಹ್ಞೂ
ಅವರಿಗೆ ಆ ಒಂದು ಟ್ರೈನಿಂಗ್ ಕೊಡುವಾಗೇ ಈ ಈ ಒಂದು ಮಹ ಆ ಥರದ ಬೆಲೆ, ಮಹತ್ವದ ಬೆಲೆ ಅವ್ರಿಗೆ ತಿಳಿಸ್ಕೊಡ್ಬೇಕು.
ಹ್ಞೂ
ಇವ್ರು ಯಾರೋ ಏನೋ ಗೊತ್ತಿಲ್ಲ, ಇಲ್ಲ ಅವ್ರಿಗೆ ಸಾಥ್ ಕೊಟ್ಟಿರ್ಲೂಬೋದು, ನಾನು ಅದನ್ನು ಹೇಳೋದಿಲ್ಲ.
ಹ್ಞೂ ಓಕೆ. ಹ್ಞೂ ಇವರೇ ಇವರೇ ಬೇಲಿ ಇದ್ದು ಹೊಲ ಮೇಯ್ದಂಗೆ.
ಇಲ್ಲ ಗನ್ ಪಾಯಿಂಟಲ್ಲಿ ಆಯಿತು, ನೀವು ಇವ್ರಿಗೆಲ್ಲ ಮಾಡೋದಕ್ಕೆ ಕರಾಟೆ ಯಾಕೆ ಕಲಿಸಲಿಲ್ಲ?
ಹ್ಞೂ
ಈಗ ಈಗ ನಾನು ನಾನು ಪೊಲೀಸ್ ಇಲಾಖೆ ಒಳಗೆ ನಾನು I have been trained in in karate.
ಹ್ಞೂ
ಈ ನಿಮಗೆ ಗೊತ್ತಿರಬೇಕು, ರಾಜೀವ್ ಗಾಂಧಿ ಅವ್ರನ್ನ ಕೊಂದರು.
ಹ್ಞೂ
ಆಗ ಸೆಂಟ್ರಲ್ ಗೌರ್ಮೆಂಟಿಂದ ಒಂದು ಇನ್ಸ್ಟ್ರಕ್ಷನ್ಸ್ ಬಂತು, ನಿಮ್ಮ ಎಲ್ಲ ಬ್ಲ್ಯಾಕ್ ಕಮಾಂಡೋಸ್ನ ನಿಮ್ಮ ನಿಮ್ಮ ಸ್ಟೇಟಲ್ಲಿ ನೀವು ರೆಡಿ ಮಾಡ್ಕೋಬೇಕು ಅಂತ.
ಹ್ಞೂ
ಆವಾಗ ನಮ್ಮ ಬೆಂಗಳೂರು ಸಿಟಿ ಪೊಲೀಸ್ನಲ್ಲಿ ಸುಮಾರು ಅರವತ್ತು ಜನ ಪೊಲೀಸ್ ಆಫೀಸರ್ಸ್ನ, ಯಂಗ್ ಸಬ್ ಇನ್ಸ್ಪೆಕ್ಟರ್ಸ್ನ ಅವಾಗ ಸೆಲೆಕ್ಟ್ ಮಾಡಿದ್ರು.
ಹ್ಞೂ
ಕೊನೆಗೆ ನಾವೆಲ್ಲ ಉಳ್ಕೊಂಡಿದ್ದು ಬರೀ ಇಪ್ಪತ್ತೆರಡು ಜನನೇ, ಅರವತ್ತು ಜನಕ್ಕೆ ಇಪ್ಪತ್ತೆರಡು ಜನನೇ.
ಹ್ಞೂ ಹ್ಞೂ
ಸೊ ಆಗ they taught ಏನು ಯಾವುದೇ ವೆಪನ್ ಇರಲಿ how to face ಅನ್ನೋದನ್ನು ಮಾಡಿಕೊಟ್ರು.
ಹ್ಞೂ okay, fine
ಆ ಥರದ ಒಂದು ಅವ್ರಿಗೆ ಟ್ರೈನಿಂಗ್ ಕೊಟ್ಟು ರೆಡಿ ಮಾಡಿ ಕೋಟಿಗಟ್ಟಲೆ ಹಣ ತಗೊಂಡೋಗ್ಬೇಕಾದ್ರೆ ನೀವು ಅಂಥವ್ರನ್ನ ಯಾಕೆ ಅಪಾಯಿಂಟ್ ಮಾಡ್ಕೊಳೋದಿಲ್ಲ?
ಫೈನ್ ಫೈನ್ ಹ್ಞೂ ಹ್ಞೂ
ನಾನು ಹೇಳ್ತಾ ಇರೋದು ಇದೆಲ್ಲನೂ ಓವರಾಲ್ ನಮ್ಮ ಕಾನೂನಲ್ಲಿ ಬದಲಾವಣೆ ಬೇಕೇ ಬೇಕು.
ಓಕೆ, ಹ್ಞೂ fine, thank you thank you
ಅದಂತೂ ultimately it is very badly required.
thank you Chalapathi sir, thank you Sanket Yenagi sir, thank you Sagar ಅವರೇ. ಸಾಕಷ್ಟು ವಿಷಯಗಳ ಬಗ್ಗೆ ಮಾತಾಡಿದ್ದೀರಿ. ಇಂಥ ರಾಬರಿಗಳು ಮುಂದೆ ಆಗಬಾರದು, ಆಗದೇ ಇರುವ ರೀತಿಯಲ್ಲಿ ಪೊಲೀಸರ ಕಣ್ಗಾವಲು ಜಾಸ್ತಿ ಆಗಲಿ, ಸಾರ್ವಜನಿಕರ ಸಹಕಾರ ಕೂಡ ಜಾಸ್ತಿ ಆಗಬೇಕು. ಮತ್ತು ಬ್ಯಾಂಕ್ ವಿಚಾರದಲ್ಲಿ ಈ ಥರ ಯಾರೋ ಈ ಹಣ ತುಂಬುವಂಥವರ ಮೇಲೆ ಮತ್ತೆ ಮತ್ತೆ ಇಂಥ ಆರೋಪಗಳು ಬರ್ತಾ ಇದೆ, ಅಂಥ ಕೇಸ್ಗಳು ನಡೀತಾ ಇದೆ, ಕೋಟಿಗಟ್ಟಲೆ ಹಣ ಹೋಗುತ್ತೆ, ಅದರಲ್ಲಿ ಒಂದು ಕೋಟಿನೋ ಎರಡು ಕೋಟಿನೋ ಸೋರಿಕೆ ಆಗಿಬಿಡುತ್ತೆ, ಸಿಗಲ್ಲ. ಇದು ಹೇಗೆ?
ಹಾಂ, ಕೆಲವೇ ಕೆಲವು ಗಂಟೆಗಳಲ್ಲಿ ನಿಮ್ಗೆ ಎರಡು ಕೋಟಿ ಒಂದು ಕೋಟಿ ಕಾಣಿಸ್ಲೇ ಇಲ್ಲ, ಪತ್ತೆ ಆಗಲಿಲ್ಲ, ಬಂಗಾರ ಸಿಗಲಿಲ್ಲ ಅಂದರೆ ಏನಾಗ್ಬಿಟ್ಟಿರ್ಬೋದು? ಮ್ಯಾಕ್ಸಿಮಮ್ ಎಲ್ಲೋ ಇಟ್ಟಿರಬೇಕು, ಯಾರಿಗೋ ಕೊಟ್ಟಿರಬೇಕು, ಇಲ್ಲ ಟ್ರಾನ್ಸ್ಫರ್ ಮಾಡಿರಬೇಕು, ಯಾರ್ದೋ ಮನೇಲಿ ಇಟ್ಟಿರಬೇಕು. ಇದು ಬಿಟ್ಬಿಟ್ಟು ಊಟ ಮಾಡೋಕ್ಕಂತೂ ಆಗಲ್ಲ. ಎರಡು ಕೋಟಿ ಹಣ, ಎರಡು ಕೋಟಿ ಹಣಕ್ಕೆ ನಾನು ಫುಲ್ ಮೀಲ್ಸ್ ತಿಂದುಬಿಟ್ಟೆ, ನೋ ಚಾನ್ಸ್ ಇಲ್ಲ. ಎರಡು ಕೋಟಿ ಹಣಕ್ಕೆ ಇನ್ನೇನೋ ಮಾಡಿಬಿಟ್ಟೆ, ಚಾನ್ಸ್ ಇಲ್ಲ. ಎಲ್ಲ ಶಾಪಿಂಗ್ ಮಾಡಿಬಿಟ್ಟಿದ್ದೆ, ಎರಡು ಬಟ್ಟೆ ಹಾಕೋಬೋದು, ಮೂರು ಬಟ್ಟೆ ಹಾಕೋಬೋದು ಮೂರು ದಿನಕ್ಕೆ, ಉಳಿದಿದ್ದೆಲ್ಲ ವಾಪಸ್ ಕೊಡಬಹುದು, ರಿಕವರಿ ಮಾಡಬಹುದು. ರಿಕವರಿ ವಿಚಾರದಲ್ಲೂ ಒಂದಷ್ಟು ಅನುಮಾನಗಳಿದೆ. ಎಲ್ಲ ವಿಚಾರಗಳಲ್ಲಿ ಎಲ್ಲರೂ ಕೂಡ ಈ ಒಂದು ವಿಚಾರ ತನಿಖೆ ನಡೆದು ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲಿ ಅಂತ ಹೇಳ್ತಾ ಡಿಬೇಟ್ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.